ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿರುತ್ತೆ. ಕೆಲವ್ರಿಗೆ ಎಸ್ಪೆಷಲಿ ಹೈಪರ್ ಪಿಗ್ಮೆಂಟೇಷನ್ ಸ್ವಲ್ಪ ಟೈಮ್ ತೊಗೊಳುತ್ತೆ ವಾಸಿ ಆಗೋಕ್ಕೆ. ಈ ಹೈಪರ್ ಪಿಗ್ಮೆಂಟೇಷನ್ ವಾಸಿ ಆಗಬೇಕಾದ್ರೆ ನಾವು ಕೆಲವೊಂದು ರೆಮಿಡೀಸ್ನ ಫಾಲೋ ಮಾಡಲೇಬೇಕಾಗುತ್ತೆ ಸ್ಟ್ರಿಕ್ಟಾಗಿ. Welcome to Hema Nagaraj Vlogs, ನಾನು ಹೇಮಾ. ಏನದು ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು ಅಂದರೆ, ಇದಕ್ಕೆ ನಮ್ಮ ಮನೇಲಿ ಸುಮಾರಷ್ಟು ಜನ ನಮ್ಮ ಮನೇಲಿ ಅದನ್ನು ದೇವ್ರಿಗಿಡ್ತಾರೆ. ಆ ಹೂವು ಯಾವುದು ಅಂತ ಗೊತ್ತಾಯ್ತಾ? ಅದೇ ಹೂವನ ನಾವು ಹೇ ಶ್ಯಾಂಪು ಆಗಿ ಯೂಸ್ ಮಾಡ್ತೀವಿ, ಕೂದಲು ಹೇರ್ ಫಾಲ್ಗೂ ಯೂಸ್ ಮಾಡ್ತೀವಿ. ಸೊ ಈಗ ನಿಮಗೆಲ್ಲ ಗೊತ್ತಿರ್ಬೋದು, ನಾನು ಹೈಬಿಸ್ಕಸ್ ಫ್ಲವರ್ ಬಗ್ಗೆ ಮಾತಾಡ್ತಿದ್ದೀನಿ, ಎಲೆ ಬಗ್ಗೆ ಅಲ್ಲ. ಎಲೆನ ಶ್ಯಾಂಪು ಆಗಿ ಯೂಸ್ ಮಾಡ್ಬೋದು ನಾವು. ಓಕೆ, ನಾನು ಹೈ ಹೈಬಿಸ್ಕಸ್ ಹೂವಿನ ಬಗ್ಗೆ ಮಾತಾಡ್ತಿದ್ದೀನಿ. ಪಿಗ್ಮೆಂಟೇಷನ್ ಮತ್ತು ಹೈಪರ್ ಪಿಗ್ಮೆಂಟೇಷನ್ಗೆ ರಾಮಬಾಣವಾಗಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ತುಂಬಿರುವ ನಮ್ಮ ಹೈಬಿಸ್ಕಸ್ ನಂಬರ್ ಒನ್. ಎರಡನೇದು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಯಥೇಚ್ಛವಾಗಿದೆ, ನ್ಯಾಚುರಲ್ ಆ್ಯಸಿಡ್ಸ್ ಇದೆ. ಬ್ಲೆಮಿಷಸ್ಸು, ಸ್ಕಾರ್ ಮಾರ್ಕ್ಸು, ಪಿಗ್ಮೆಂಟೇಷನ್ ಸ್ಕಾರ್ಸು ಎಲ್ಲ ತೆಗೆಯುವ ಶಕ್ತಿ ಈ ಹೂಗಿದೆ. ಸೊ ಸುಮಾರು ಜನ ಮನೇಲಿ ಇದನ್ನು ಇಟ್ಕೊಂಡಿರ್ತೀರಲ್ವ ಈ ಗಿಡನ. ಏನೂ ಇಲ್ಲ, ಆ ಹೂವನ್ನ ಒಣಗಿಸಿ ಪುಡಿ ಮಾಡಿಟ್ಕೊಳ್ಳಿ ಬಿಸಿಲಲ್ಲಿ. ಬಿಸಿಲಲ್ಲೇ ಒಣಗಿಸ್ಬೇಕು, ನೆರಳಲ್ಲಿ ಒಣಗಿಸ್ಕೊಳಕ್ಕೆ ಹೋಗ್ಬೇಡಿ. ಅದು ಒಂದಿನ ಆಗಲಿ ಎರಡು ದಿನ ಆಗಲಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕ್ಬಿಟ್ಟು, ಯಾಕಂದರೆ ಧೂಳೇನೂ ಬರಬಾರ್ದು, ಹಾಕ್ಬಿಟ್ಟು ಡೈರೆಕ್ಟ್ ಸನ್ಲೈಟ್ಗೆ ಇಟ್ಬಿಟ್ಟು ಅದು ಒಣಗಿಸಿ ಒಂದು ಏರ್ ಟೈಟ್ ಡಬ್ಬಿಲಿ ಪುಡಿ ಮಾಡಿಟ್ಕೊಳ್ಳಿ. ಈ ಹೂವಿಂದ ನಾನು ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ ರಾಮಬಾಣನೂ ಹೌದು, ನಮ್ಮ ಕೂದಲಿಗೆ ಅದು ಶ್ಯಾಂಪು ಹಾಗೂ ಕೆಲಸ ಮಾಡುತ್ತೆ. ಸೊ ನಿಮ್ಗೆ ಏನಾರು ಡೌಟ್ ಇದೆ ಇದ್ರ ಬಗ್ಗೆ ಒಂದು ಸಲ ಸರ್ಚ್ ಮಾಡಿ ಗೂಗಲಲ್ಲಿ, ಹೈಬಿಸ್ಕಸ್ದು ಪ್ರಾಪರ್ಟೀಸ್ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನೊಂದು ಪ್ಯಾಕ್ ಮಾಡಿದೆ, ಒಂದು ಆಯಿಲ್ ಮಸಾಜ್ ಮಾಡ್ತೀನಿ. ಬನ್ನಿ ಅದು ನೋಡ್ಕೊಂಬಂದ್ಬಿಡಿ. ಓಕೆ, ಅದು ನೋಡ್ಕೊಂಬಂದ್ಬಿಟ್ಟು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಮತ್ ಮತ್ತೆ ಇದಕ್ಕೆ ಪ್ಯಾಚ್ ಟೆಸ್ಟ್ ಮಾಡಿ. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಸುಮಾರು ಒಂದು ಕಾಲು ಚಮಚದಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಸಕ್ಕರೆ ಬೇಕಾದರೂ ಹಾಕ್ಕೊಳ್ಳಿ, ಸಕ್ಕರೆ ಪುಡಿ ಬೇಕಾದರೂ ಹಾಕ್ಕೊಳ್ಳಿ. ಸಕ್ಕರೆ ಹಾಕೋದ್ರಿಂದ ನಾನು ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಡ್ತೀನಿ. ಸೊ ಕಾಲು ಚಮಚಕ್ಕಿಂತ ಕಮ್ಮಿ ಸಕ್ಕರೆ, ಅದಕ್ಕೆ ಸುಮಾರು ಒಂದು ಚಮಚದಷ್ಟು ಹೈಬಿಸ್ಕಸ್ ಪೌಡ್ರು. ನಿಮ್ಮ ಮನೇಲಿ ಹೂವು ಆಯಿತು ಅಂದರೆ ಅದನ್ನು ಬಿಸಿಲಲ್ಲಿ, ಡೈರೆಕ್ಟ್ ಬಿಸಿಲಲ್ಲಿ ಅದನ್ನು ಒಣಗಿಸ್ಬಿಟ್ಟು ಪುಡಿ ಮಾಡಿ ಸಹ ಹಾಕ್ಕೊಳ್ಬೋದು. ಇಲ್ಲ ಅಂದರೆ ನಮ್ಮ ಆಯುರ್ವೇದ ಬ್ರ್ಯಾಂಡ್ ಅವ್ರದ್ದೇ ತೊಗೊಳ್ಳಿ. ನಾನು ಬ್ರ್ಯಾಂಡ್ ಬ್ರ್ಯಾಂಡ್ ಅಂತ ಯಾಕೆ ಹೇಳ್ತೀನಿ ಅಂದರೆ, ಐದು ತಿಂಗಳಿಂದ ಸತವಾ ಸತತವಾಗಿ ನಮ್ಮ ಸಬ್ಸ್ಕ್ರೈಬರ್ಸ್ ಯೂಸ್ ಮಾಡ್ತಿದ್ದಾರೆ. ಓಕೆ, ಒಂದು ಕಾಲು ಚಮಚದಷ್ಟು ಮೊಸರು, ಒಂದು ಕಾಲು ಚಮಚದಷ್ಟು ನಾನಿಲ್ಲಿ ರೋಸ್ ವಾಟ್ರು ಹಾಕ್ಕೊಂಡಿದ್ದೀನಿ. ಮೊಸರು, ರೋಸ್ ವಾಟ್ರು, ಸಕ್ಕರೆ. ಸಕ್ಕರೆ ಅಂದರೆ ಡೆಡ್ ಸೆಲ್ಸು, ಡೆಡ್ ಸ್ಕಿನ್ನ ತೆಗೆಯುತ್ತೆ ಅಂತ, ಸ್ಕ್ರಬ್ ಮಾಡೋ ಕೆಲಸ, ಎಕ್ಸ್ಫೋಲಿಯೇಷನ್ ಮಾಡುತ್ತೆ ಅಂತ. ಇದನ್ನು ಪ್ಯಾಕ್ ರೆಡಿ ಮಾಡಿ ಇಟ್ಟುಬಿಡ್ತೀನಿ. ಓಕೆನಾ? ನಿಮಗೆ ಮೊಸರು ಅಲರ್ಜಿ ಇದ್ದರೆ ರೋಸ್ ವಾಟ್ರು ಜಾಸ್ತಿ ಹಾಕ್ಕೊಳ್ಳಿ. ಫೈನ್, ಇದು ಬೇಕೇ ಬೇಕು. ನಿಮ್ಮ ಮನೇಲೇ ಎಲೆ ಮೀನ್ ಹೂವು ಇತ್ತು ಅಂದರೆ ಒಣಗಿಸಿ ಪುಡಿ ಮಾಡಿ ಯೂಸ್ ಮಾಡ್ಕೊಳ್ಳಿ. ಇವಾಗ ಒಂದು ಆಯಿಲ್ ರೆಡಿ ಮಾಡ್ಕೊಳ್ತಿದ್ದೀನಿ. ಆಯಿಲ್ಗೆ ಎರಡು ಚಿಟಿಕೆಯಷ್ಟು ನಾನಿಲ್ಲಿ ಆಲಮ್ ಪೌಡ್ರನ್ನ ತೊಗೊಳ್ತಿದ್ದೀನಿ. ಆಲಮ್ನ ನನಗೆ ನಿರ್ಮಲಾ ರಾಜು ಮ್ಯಾಮ್ ಅನಿಸುತ್ತೆ, ಅವ್ರು ಹೇಳಿದ್ರು ಅದು ಇದು ತರ್ತರಿ ಆಗ್ತಿದೆ ಅಂದರೆ ಮ್ಯಾಮ್ ಒಂದು ಸಲ ನೀವು ಕುಟಾಣಿಲಿ ಚೆನ್ನಾಗಿ ಕುಟ್ಕೊಂಡು ಮಿಕ್ಸಿಲಿ ಪೌಡ್ರ್ ಮಾಡ್ಕೊಳ್ಳಿ. ಇಲ್ಲಿ ಎರಡು ಚಿಟಿಕೆಯಷ್ಟು ಆಲಮ್ಗೆ ನಾನು ಸುಮಾರು ಒಂದು ಚಮಚಕ್ಕಿಂತ ಅಂದರೆ ಮುಕ್ಕಾಲಿಂದ ಒಂದು ಚಮಚಕ್ಕಿಂತ ಕಮ್ಮಿ ಕೊಬ್ಬರಿ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ರೆಸ್ಟ್ ಮಾಡ್ತಿದ್ದೀನಿ. ಪ್ಯಾಕು ರೆಸ್ಟ್ ಮಾಡ್ತಿದ್ದೀನಿ, ಯಾಕಂದರೆ ಸಕ್ಕರೆ ಗ್ರಾನ್ಯೂಲ್ಸ್ ಹಾಕಿದ್ದೀನಿ ಅಂತ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ, ಓಕೆನಾ?
ಎಲ್ಲ ಫಸ್ಟು ಆಯಿಲ್ ಮಸಾಜ್ ಮಾಡ್ಕೊಂಡ್ಬಿಡೋಣ. ಈ ಆಯಿಲ್ ಮಸಾಜಲ್ಲಿ ನಾನು ಇದು ಆಲಮ್ದು ನನಗೊಂದು ಕಮೆಂಟ್ ಬಂದಿತ್ತು. ಅವ್ರು ಹೇಳ್ತಾರೆ, ಮ್ಯಾಮ್ ನಿಮ್ಮ ಹೆಸರು ನಿರ್ಮಲಾ ರಾಜು ಅವರು ಮ್ಯಾಮ್ ಅನಿಸುತ್ತೆ, ಮ್ಯಾಮ್ ನೀವು ಹೇಳ್ತಿದ್ರಿ ಅದು ಏನು ಗೊತ್ತಾ, ಫೈನಾಗಿ ನೀವು ಮೋಸ್ಟ್ಲಿ ಪುಡಿ ಮಾಡಿಲ್ಲ. ನಾನು ಒಂದು ಡಬ್ಬಿ ತೋರಿಸ್ತೀನಲ್ಲ ಈ ವಿಡಿಯೋಲಿ, ನಾನು ಫೈನಾಗಿ ಅದನ್ನು ಶೋಧಿಸಿ ಪುಡಿ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ. ಫೈನ್. ಸೊ ಆಲಮ್ ಬೇಸಿಕ್ಕು ನಾವು ಸ್ಟಾರ್ಟಿಂಗ್ ಮಸಾಜ್ ಕೊಡೋದ್ರಿಂದ ನಮ್ಮ ಫೇಸಲ್ಲಿ ಒಂದು ಗ್ಲೋ ಬರುತ್ತೆ. ಇದಕ್ಕೆ ಮುಂಚೆ ಮುಖ ತೊಳೆದಿರ್ಬೇಕು ನೀಟಾಗಿ. ಫೈನ್. ಮತ್ತು ನಾನು ಮೊಸರು ಉಪಯೋಗಿಸಿದ್ದೀನಿ. ಈಗಾಗಲೇ ನಾನು ಹೈಬಿಸ್ಕಸಲ್ಲಿ ನಮಗೆ ಆ್ಯಂಟಿ ಇನ್ಫ್ಲಮೇಟ್ರಿ ಪ್ರಾಪರ್ಟೀಸ್ ಇದೆ, ಸ್ಕಾರ್ನ ತೆಗೆಯೋ ಶಕ್ತಿ ಇದೆ. ಅದು ಪಿಂಪಲ್ ಸ್ಕಾರ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಸ್ಕಾರ್ ಆಗಿರ್ಬೋದು. ಪಿಗ್ಮೆಂಟೇಷನಲ್ಲಿ ಹೈಪರ್ ಪಿಗ್ಮೆಂಟೇಷನ್ ಸ್ಕಾರ್ನ ತೆಗೆಯುತ್ತೆ ಅಂದರೆ ಅದ್ರ ಪ್ರಾಪರ್ಟೀಸ್ ಇನ್ನೆಷ್ಟು ಯಥೇಚ್ಛವಾಗಿ ಸ್ಟ್ರಾಂಗ್ ಆಗಿರಬೇಕು. ಫೈನ್. ಮೊಸರು ಮೊಸರು ಬ್ಲೀಚಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ ಇಲ್ಲಿ. ಓಕೆನಾ? ಸೊ ಸಕ್ಕರೆ ಅಂದರೆ ಎಕ್ಸ್ಫೋಲಿಯೇಷನ್ ಆಗುತ್ತೆ, ಡೆಡ್ ಸ್ಕಿನ್ನು ಎಲ್ಲ ಹೊರಗಡೆ ಬರುತ್ತೆ ಒಂದೇ ಸಲ. ಫೈನ್. ಈಗ ನೋಡಿ, ಇದು ಈ ಥರ ನೈಸಾಗಿರ್ಬೇಕು. ನನಗೆಲ್ಲ ನೋಡಿ, ನನ್ನ ಫೇಸಲ್ಲಿ ನಿಮ್ಗೆ ಎಲ್ಲಾದರೂ ಸಿಗ್ತಿದೆಯಾ, ತರಿ ತರಿಯಾಗಿ ಸಿಗ್ತಿದೆಯಾ? ಸೊ ಅದನ್ನು ಚೆನ್ನಾಗಿ ನೀವು ಒಂದು ಕೆಲಸ ಮಾಡಿ, ಕಲ್ಲಲ್ಲಿ ಅರ್ದ್ಬಿಟ್ಟು ಒಂದು ಸಲ ಮಿಕ್ಸಿಲಿ ಮಾಡ್ಕೊಳ್ಳಿ. ಫೈನ್. ಮಸಾಜಾಗಿ ಐದು ನಿಮಿಷ ಹೀಗೆ ಬಿಟ್ಬಿಡ್ತೀನಿ, ಆಮೇಲೆ ಪ್ಯಾಕ್ ಹಾಕಿ. ಈಗ ಮಸಾಜ್ ಆಯಿತು, ಈಗ ಪ್ಯಾಕ್ ಹಾಕ್ಕೊಳ್ತಿದ್ದೀನಿ ನೋಡಿ ಈ ಥರ. ಈಗ ಅಂಗಡೀಲಿ ನಮ್ಮ ಆಯುರ್ವೇದ ಅವ್ರದ್ದೇ ಅವೈಲಬಲ್ ಇದೆ. ಸಕ್ಕರೆನ ನೀವು, ನಾನಿವಾಗ ಒಂದು ಐದರಿಂದ ಹತ್ತು ನಿಮಿಷ ಪ್ಯಾಕ್ನ ನೆನೆ ಇಟ್ಟಿದ್ದೆ. ನೀವು ಅರ್ಜೆಂಟಾಗಿ ಹಾಕ್ಕೊಳ್ಬೇಕು ಪ್ಯಾಕು ಅನ್ನೋ ನಿಟ್ಟಿನಲ್ಲಿ ನೀವು ಸಕ್ಕರೆ ಪುಡಿ ಬಳಸಿ. ಫೈನ್, ಆಯಿತಾ? ಸಕ್ಕರೆ ಪುಡಿ ಬಳಸಿ. ನಾನು ಮೊಸರು ಹಾಕ್ತೆ, ನೀವು ಬೇಕಾದರೆ ಮೊಸರು ಜಾಗದಲ್ಲಿ ಇದು ಟೊಮೆಟೊ ರಸ ಸಹ ಹಾಕ್ಕೊಳ್ಬೋದು. ಫೈನ್. ನೋಡಿ, ಇದು ಮತ್ತೆ ಪ್ಯಾಚ್ ಟೆಸ್ಟ್ ಮಾಡಿ ನಿಮ್ಮ ಸ್ಕಿನ್ಗೆ ಆದರೆ ಮಾತ್ರ ಉಪಯೋಗಿಸ್ಕೊಳ್ಳಿ. ಇದು ಹೈಪರ್ ಪಿಗ್ಮೆಂಟೇಷನ್ಗೆ ರಾಮಬಾಣ. ಇದು ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಓಕೆನಾ? ನೋಡಿ, ಎಂಟು ನಿಮಿಷ ಆಗಿದೆ. ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ಒಂದು ಸಲ ಕ್ಲಾರಿಟಿ ಆಫ್ the skin ನೋಡ್ಕೊಳ್ಳಿ. ಓಕೆ, ಹೈಪರ್ ಪಿಗ್ಮೆಂಟೇಷನ್ ಇರೋರು ಪ್ಯಾಚ್ ಟೆಸ್ಟ್ ಮಾಡಿ ಕಣ್ಣು ಮುಚ್ಕೊಂಡು ಉಪಯೋಗಿಸ್ಕೊಳ್ಳಿ. ನೋಡಿ ಯಾವ ರೀತಿ ಇದೆ ಅಂತ. ನಾನು ಯಾಕೆ ಆಲಮ್ನ ಯೂಸ್ ಮಾಡ್ತೀನಿ ಅಂದರೆ, ಆಲಮಲ್ಲೂ ಪಿಗ್ಮೆಂಟೇಷನ್ ಮಾಯ ಮಾಡೋ ಶಕ್ತಿ ಇದೆ. ಸ್ಕಾರ್ಸಿಂದ ಹಿಡಿದು ತೆಗೆದುಬಿಡುತ್ತೆ ಆಲಮ್.
ನೀಟಾಗಿ ತಕ್ಕೊಳ್ಳೋಣ ಪಾಟ್ನ. ಇದಾದಮೇಲೆ ನೀವು ಇನ್ನೇನು ಹಾಕಬೇಡಿ. ಮುಲತಿ ಸಿರಮ್ ಮಾಡಿಟ್ಕೊಂಡಿದ್ರೆ ಮುಲತಿ ಸಿರಮ್ ಹಾಕ್ಕೊಳ್ಳಿ, ಓಕೆನಾ? ಇಲ್ಲದೇ ಬೇಡ. ನೋಡಿ ಯಾವ ರೀತಿ ಇದೆ ಅಂತ ಗ್ಲೋ. ಇನ್ನು ನೆಕ್ಸ್ಟು ವೀಡಿಯೋಸಲ್ಲಿ ನಾನು ಕತ್ತಿಗೆ ಮತ್ತು ಕೈಗೆ ಕೇಳ್ತೀರ ನಮ್ಮ ಇವರೊಬ್ಬರು ಸಬ್ಸ್ಕ್ರೈಬರ್, ಮ್ಯಾಮ್ ನೆಕ್ಸ್ಟು ಕೈಗೆ ಪಿಗ್ಮೆಂಟೇಷನ್ದು ನಾಳೆ ಬರುತ್ತೆ ಮ್ಯಾಮ್, ನಾಳೆ ವೀಡಿಯೋ ಬರುತ್ತೆ ಕತ್ತು ಕೈದು ಪಿಗ್ಮೆಂಟೇಷನ್. ಆಮೇಲೆ ಬೆಳಗ್ಗೆ ಹೊತ್ತು ಅದು ಮಾಡಿದ್ರೆ ಸಂಜೆ ಹೊತ್ತು ಸೀರೀಸ್ ಮಾಡೋಣ ಡಾರ್ಕ್ ಸರ್ಕಲ್ದು. ಫೈನ್. ಯಾಕೆ ಇಷ್ಟೊಂದು ರೆಮಿಡೀಸ್ ಮಾಡೋದು ಅಂತಂದಾಗ, ಇವಾಗ ಒಂದು ಎರಡು ಪ್ಯಾಕ್ ಹಾಕಿ ಬಿಟ್ಬಿಡ್ಬೋದು ಪಿಗ್ಮೆಂಟೇಷನ್ಗಾಗಲಿ ಆ್ಯಕ್ನಿಗಾಗಲಿ dark circles. Skin type different ಇರುತ್ತೆ. ಇವಾಗ ನನಗೆ ಹೈಬಿಸ್ಕಸ್ ಸೂಟ್ ಆದರೆ ವಸಂತಿ ಮ್ಯಾಮ್ ಸೂಟ್ ಆಗಲ್ಲ ಅನಿಸುತ್ತೆ, ಇನ್ನೊಬ್ಬರು ನಮ್ಮ ಗೌರಿ ಹೆಬ್ಬಾರ್ ಮ್ಯಾಮ್ ಸೂಟ್ ಆಗಲ್ಲ ಅನಿಸುತ್ತೆ. So depends on the skin type. So ಅದಕ್ಕೆ ಇಷ್ಟು ಹೋಮ್ ರೆಮಿಡೀಸ್ ಹೇಳೋದು. ನೀವು ಅದೇ ಕೆಮಿಕಲ್ ತೊಗೊಂಡ್ರೆ ಎಲ್ಲರಿಗೂ ಸೂಟ್ ಆಗೋಗುತ್ತೆ, ಒಂದೇ ಸಲಕ್ಕೆ ಹೋಗುತ್ತೆ, ಒಂದೇ ಸಲಕ್ಕೆ ಬರುತ್ತೆ ಅಲ್ವಾ? ಬೇಗ ಹೋಗೋದು ಬೇಗ ವಾಪಸ್ ಬರುತ್ತೆ ಅಂತ ಅರ್ಥ. ಇದು ನಿಧಾನ ಆದರೆ ಬುಡದಿಂದ ತೆಗೆಯುತ್ತೆ ಆಯುರ್ವೇದ. ಸೊ ನಮ್ಮ ಆಯುರ್ವೇದ ಬ್ರ್ಯಾಂಡ್ ಅವ್ರದ್ದೇ ಇದೆ ಇದು, ತಗೊಳ್ಳಿ. ಎರಡು ವಿಷಯಕ್ಕೆ ನಾನು ಆ ಬ್ರ್ಯಾಂಡ್ ಹೇಳೋದು. ಒಂದು ಕಾಸ್ಟ್ಲಿ ಅಲ್ಲ, ಎರಡನೇದು ಕಾಸ್ಟ್ಲಿ ಅಲ್ಲ ಅನ್ನೋದು ಸೆಕೆಂಡ್ ಪಾಯಿಂಟ್ ಆಗುತ್ತೆ. ಫಸ್ಟ್ ಪಾಯಿಂಟು ಏನಂತೀವಿ, ನಮ್ಮ ಸ್ಕಿನ್ಗೆ ಸೂಟ್ ಆಗುತ್ತೆ. ಯಾಕೆ ಅಂದರೆ ನನಗೊಬ್ಬರು ಕಮೆಂಟ್ ಹಾಕಿದರು, ಯಾಕೆ ನೀವು ಆಯುರ್ವೇದ ಬ್ರ್ಯಾಂಡೇ ಹೇಳ್ತೀರಾ, ಅಮೆಜಾನ್ನಲ್ಲಿ ಫ್ಲಿಪ್ಕಾರ್ಟಲ್ಲೆಲ್ಲ ಇಲ್ವಾ ಅಂತ. ನಾನು ಐದು ತಿಂಗಳಿಂದ ಅವ್ರ ಬ್ರ್ಯಾಂಡೇ ಉಪಯೋಗಿಸ್ತಿದ್ದೀನಿ, ನನ್ನ ಸ್ಕಿನ್ನು ಡ್ಯಾಮೇಜ್ ಆಗಿಲ್ಲ. ನಮ್ಮ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಯೂಸ್ ಮಾಡ್ತಿದ್ದೀರಾ ಅವ್ರ ಸ್ಕಿನ್ನು ಏನೂ ಆಗಿಲ್ಲ. ಆಮೇಲೆ ಎಲ್ಲರೂ ಇಲ್ಲಿ ಏನಂತೀವಿ <laughs> ಚಿನ್ನದ ಸ್ಪೂನಲ್ಲೇ ಹುಟ್ಟಿಲ್ಲ, ನಾನಂತೂ ಹುಟ್ಟಿಲ್ಲ. ಸೊ ನಾವು ಏನಾದ್ರು ಒಂದು ಸ್ಪೆಂಡ್ ಮಾಡಬೇಕಾದ್ರೆ ಅದಕ್ಕೊಂದು ಲೆಕ್ಕ ಇರಬೇಕು. ಎಷ್ಟು ನಾವು ನಲ್ವತ್ತು ರೂಪಾಯಿ ಖರ್ಚು ಮಾಡಿದ್ರೆ ಅದು ನಮ್ಮ ಎಫೆಕ್ಟ್, ನಮ್ಮ ಸ್ಕಿನ್ ಮೇಲೆ ಏನದು ಪರಿಣಾಮ ಇರುತ್ತೆ ಅಂತ. ಸೊ ನಂದು ಅವ್ರಿಗೋಸ್ಕರ ಇದು ಸ್ವಾತಿ ಮ್ಯಾಮ್ ಅನಿಸುತ್ತೆ ಕಮೆಂಟ್ ಹಾಕಿದರು, ಯಾಕೆ ಮಾ ಆ ಬ್ರ್ಯಾಂಡೇ ಹೇಳ್ತೀರಾ ಅಂತ. ಸೊ ಅದಕ್ಕೋಸ್ಕರ ಮ್ಯಾಮ್ ನಮ್ಮ ಸ್ಕಿನ್ಗೆ ಸೂಟ್ ಆಗೋ ನಂಬರ್ ಒನ್ ಬ್ರ್ಯಾಂಡ್. ಸೆಕೆಂಡು ಎಲ್ಲ ಸ್ಕಿನ್ ಟೈಪ್ಗೂ ಅದು ಅಡ್ಜಸ್ಟ್ ಆಗಿದೆ. ಮತ್ತು third point eco friendly, budget friendly ಅಂತ ಹೇಳ್ತೀನಿ ಎಕೋ ಫ್ರೆಂಡ್ಲಿಗಿನ್ನ. ಸೊ ಅದಕ್ಕೆ ಆಯುರ್ವೇದಿಕ್ ಬ್ರ್ಯಾಂಡೇ ಹೇಳ್ತಿದ್ದೀನಿ. ನಿಮಗೆ ಯಾವ ಬ್ರ್ಯಾಂಡ್ ಬೇಕೋ ನೀವು ತೊಗೊಳ್ಬೋದು, ಯಾಕಂದರೆ ನಾನು ಯಾರ ಹತ್ರನೂ ಇನ್ನೂ ಕೊಲಾಬ್ ಮಾಡ್ಕೊಂಡಿಲ್ಲ. ಸೊ ನಾ ಹೇಳಿದ್ದು ಇಲ್ಲಿ ಚೆನ್ನಾಗಿದೆ, ಕಮ್ಮಿ rate, quality wise it's good, ಕ್ವಾಂಟಿಟಿನೂ ಜಾಸ್ತಿ ಕೊಡ್ತಾರೆ. ಏನಂತೀವಿ, ನಮ್ಮ ಕಸ್ರು ದುಡ್ಡಿಗೇನು ಮೋಸ ಆಗಲ್ಲ ಅಂತ ಅಷ್ಟೆ, ಓಕೆನಾ? ಸ್ವಾತಿ ಮ್ಯಾಮ್ ಕಮೆಂಟ್ ಹಾಕಿದರು, ಅವರು ಹೋಪ್ ಅವ್ರಿಗೆ ಆನ್ಸರ್ ಕೊಟ್ಟಿದ್ದೀನಿ ಅನಿಸುತ್ತೆ, ಓಕೆನಾ ಫ್ರೆಂಡ್ಸ್? ನೋಡಿ, ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಮ್ಮ ಕಮೆಂಟ್ ಸೆಕ್ಷನ್ ಹಾಕಿ. ಎಸ್ಪೆಷಲಿ ಹೈಪರ್ ಪಿಗ್ಮೆಂಟೇಷನ್ ಇರೋರು ಕಣ್ಣು ಮುಚ್ಕೊಂಡು ಪಿಂಪಲ್ಸ್ ಮಾರ್ಕ್ ಯಾರ್ಯಾರಿಗಿದೆಯೋ ಕಣ್ಣು ಮುಚ್ಕೊಂಡು ಈ ರೆಮಿಡಿನ ಮಾಡಿ. ಎಟ್ ಅಗೇನ್ ಆಲಮ್ದು ಪ್ಯಾಚ್ ಟೆಸ್ಟ್ ಆಗಿರಬೇಕು, ಹೈಬಿಸ್ಕಸ್ ಪೌಡ್ರದ್ದು ಪ್ಯಾಚ್ ಟೆಸ್ಟ್ ಆಗಿರಬೇಕು. ನಿಮ್ಮ ಮನೇಲೇ ಹೂವು ಇತ್ತು ಅಂದರೆ ಇನ್ನು ಫೈನ್, ಪ್ಯಾಚ್ ಟೆಸ್ಟ್ ಬೇಡ, ಆಲಮ್ ಮಾತ್ರ ಪ್ಯಾಚ್ ಟೆಸ್ಟ್, ಓಕೆನಾ?
ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗಿಲ್ಲ. Thank you for watching. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡಿ, ಅಕಸ್ಮಾತ್ ನಿಮ್ಗೆ ಏನಾದ್ರು ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ ಅಂತ ಹೇಳ್ತಾ ಹೋಗಲ್ಲ.